ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ, ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ, ನಡೆ ಚಂದ ನುಡಿ ಚಂದ ಜನ ಚಂದ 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 ಗೆಳೆಯ ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ.
ಏಯ್ ಬಂದ್ ಮಾಡ, ಏಯ್ ಬಂದ್ ಮಾಡಣ. ಯಾಕೋ ತೆಗೆದು ಬಿಡು, ಪೂರ ಜೀರೋ ಇಟ್ಟು ಬಿಡಕ್ಕೋ. ಏ, ಎದಕ್ಕೆ ಬಂದಿಲ್ಲಿ?
ಸರ ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಹಾಂ, ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್ಪನ?
ಹಾ ಹೇಳ್ಬೇಕಾ?
ಏನು ನಿನ್ನ ಹೆಸರು? ಹಾಂ, ಹೇಳ ಮತ್ತೆ.
Googly sir, googly googly googly.
ಹಾಂ, ಏನ Googly?
ಹಾ
ನೋಡಕ್ ಮಗ ಮುಂಗ್ಲಿ ಇದ್ದಂಗ ಅದಾನ, ಗೂಗ್ಲಿ ಅಂತ ಇದೆ ಅಂತ ಹೆಸರು.
ನಮ್ಮ I lover ಇಟ್ಟಾನದು.
ಹಾಂ, ನಿಮ್ಮ I lover.
ಹಾ ಶೇಂಗಾ ಇರ್ತಾನ
ಏನು ಕೆಲಸ ಮಾಡ್ತಿ? ಹಾಂ, ಎಲ್ಲಿ?
ನಿಂದ ಸುಡಗಾಡ್ದಾಗ.
ಏಯ್, ಸುಡಗಾಡ್ದಾಗ ಯಾವ ಶೇಂಗಾ ಬಿತ್ತಾನ ಅಲ್ಲೇ ಮಗನ?
ಹಾ ಬೇಕಾದ್ರೆ ಬಾಲ ಶೆಡ್ಡಿಗೆ ತೋರಿಸ್ತಾನ.
ಅಲ್ಲ ಮಗನ, ಅದನ್ನ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತಿ?
ಬೇರೆ ಕೆಲಸ ಕುರಿ ಕಾಯ್ತಾನ ಸರ್, ಕುರಿ.
ಹಾ, ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನು ತಿನ್ನಿಸ್ತಿ?
ಕರಿ ಕುರಿ ಬಿಳಿ ಕುರಿ ಎರಡು ಅದಾವ.
ಎರಡ? ಬಿಳಿ ಕುರಿಗೆ ಏನು ತಿನ್ನಿಸ್ತಿ?
ಹುಲ್ಲು ಅದಕ್ಕೂ ಹುಲ್ಲು.
ಮತ್ತು ಕರಿ ಕುರಿಗೆ? ಮತ್ತು ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ ಬಿಳಿ ಕುರಿ
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ, ಮನೆ ಮುಂದೆ ಗುಡ್ಡಕ್ಕ.
ಮತ್ತು ಕರಿ ಕುರಿ? ಹಾಂ, ಲೇ ಮಗನ, ಇದನ್ನೆಲ್ಲ ಬಿಡು. ದಿನ ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದಕ್ಕಲ್ಲಿ ಜನರಲ್ ನಾಲೆಜ್ ಬರ್ತೈತಿ.
ಓ ಬೆಳಗ್ಗೆ ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್ ಇಲ್ಲೇ ಮಂದ್ಯಾಗ.
ಎಲ್ಲಿ ಸಿಗ್ತಾವು? ಮತ್ತೆ ಆಗಲೇ ಹೋಗಿನಪ್ಪ, ಸಿಗ್ಲಿಲ್ಲ ಅವು.
ಲೇ ಮಗನ, ಅವನ್ನೆಲ್ಲ ನೋಡಿ ತಿಳ್ಕೊಬೇಕು.
ಹಾ
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ನೂರ ಮೂವತ್ನಾಲ್ಕನೇ ಜಯಂತಿ ಮಾಡಕತ್ತಾರ ಮಿಯಾಪುರದಾಗ.
ಹೌದ್ರಾ?
ಹಾಂ, ಅದಕ್ಕೆ ಪೇಪರ್ದಾಗ ಕೊಟ್ಟಾರ ಎಂಬಲ್ಲ. ಪೇಪರ್ ತಂದ್ರಿ, ಪೇಪರ್ ಓದ್ತಂತಡಿ.
ಏ ಮಾಸ್ತರ್ ನೀನು ಪೇಪರ್ ತಂದಿ?
ಹಾಂ ಹಾಂ, ಪೇಪರ್ ತಂದನ.
ಅಯ್ಯ ಎಲ್ಲಿ ಕಟ್ಟಿ ಅಂಗಡಿ ತಂದು, ಕಿರಾಣಿ ಅಂಗಡಿ ತಂದು?
ಅಲ್ಲ ಮಗನ, ಪೇಪರ್ ಎಲ್ಲಿ ಸಿಗ್ತಾವ್ಲೆ?
ನಮ್ಮ ಕಡೆ ಎಲ್ಲ ಹಳೆ ಕಟ್ಟಿ ಅಂಗಡಿ ಸಿಗ್ತಾವ ಸರ್.
ಹೌದಾನ? ಹೋಲ್ ಬಿಡು ಬಿಡು.
ಫಸ್ಟ್ ನಾವು ಮೊದಲ ಗುರು ಆಮೇಲೆ ಶಿಷ್ಯ.
ನಾ ಮೊದಲು ನಾವು ಓದ್ತೀನಿ, ಆಮೇಲೆ ನೀವು ಓದು. ಮೊದಲು ಏನ ಏನ?
ಮೊದಲ ಗುರು ಆಮೇಲೆ ಶಿಷ್ಯ.
ಹ್ಞೂ, ಉಲ್ಟಾ ಹುಟ್ಟಿ ಎಣ್ಣಿ.
ಮತ್ತ ಫಸ್ಟ್ ನಾವು ಓದ್ತಾನ.
ಮೊದಲು ಗುರು ಆಮೇಲೆ ಶಿಷ್ಯ. ಏ, ಮೊದಲು ನಾವು ಓದ್ತೀನಿ ತಡಿ, ನಾ ಓದ್ತೀನಿ ಗಪ್ಪ.
ನಾ ನಾ
ಐ, ನಾ ಓದ್ತೀನಿ ತಡಿ.
ನಾ
ಚಡ್ಡಿ ಹರಿದಿದ್ದು ಗಪ್ಪ.
ಗೆಟ್ಟೈತದು.
ಹ್ಞೂ, ಹೌದು.
ನೀವು ಒಬ್ಬನ ತಂದೆ ಮಾಸ್ತರ? ನಾನು ತಂದು ನೋಡಿಲಿ ಇಲ್ಲೈತೆ.
ಎಲ್ಲೈತಿ? ಹಾಂ, ಅಲ್ಲ ಮಗನ, ಯಾರ ಮನೆ ಅಂತ ತುಳು ಮಾಡ್ಕೊಂಬಂದಿಲ್ಲ ನೋಡ.
ಸರ ಐದು ರೂಪಾಯಿ ಕೊಡ್ತಾನನ್ರಿ.
ಹೋಲ್ ಬಿಡು. ಪೇಪರ್ ಯಾವುದು? ಮೊದಲು ನಮ್ಮದು ಪೇಪರ್ ಏನು? ವಿಜಯವಾಣಿ.
ಉದಯವಾಣಿ.
ಏನು ಕೊಟ್ಟಿರೋದು? ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಲೇ ಮಗನ, ಹಿಂದಿಂದ ಓದು.
ನಾ ಮುಂದೆ
ಇದೇನು ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಡೆದಾಟ.
ಭಾರತ ದೇಶದಲ್ಲಿ ಹಾ ಲೇ ಮಗನ, ಭಾರತ ದೇಶದ ಕರ್ನಾಟಕ ಹೆಂಗ್ ನಾಪತ್ತೆ ಆಕತ್ತ ಆ ಮಗನ?
ಕರ್ನಾಟಕ ನಾಪತ್ಯ. ನಿನಗೆ ಗೊತ್ತಿಲ್ಲ?
ಹಾ
ಮೊನ್ನೆ ಇದ್ರಾಗ ರಾಜೂರಾಗ ಹೊಳಿ ಬಂದು ನೀರು ಬಂದು ಶರಣು ನಾವು ಮನಿ ಮುನಿಗೊತ್ತ.
ಹಾ ಅಲ್ಲ ಮಗನ, ಇದೇನು ಅಮ್ಮನ ತೋಳಿನಲ್ಲಿ.
ನಮ್ಮನ್ನ ಗಟಾರಿನಲ್ಲಿ
ಇದೇನು ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ. ಯಾವ ಅದಾವಿಲ್ಲ ಬರೋ ಅದಾವಿಲ್ಲ ಪರ್ವಾಳ कौन सा है कि नहीं कबूतर
ಅಯ್ಯ ಅಯ್ಯ ಹಾ
है है तू क्या बोलते हैं पितृ पिल्ली के
ಮಗನ
ಅದಾವಿಲ್ಲ ಪರ್ವಾಳ. ಚಡಾಯಿಸ್ರ ಚಡಾಯಿಸ್ರ ಎಂದ ಸಪೋರ್ಟ್ ಅದನ. ಹಾ, ಯಾರಪ್ಪಂದ ಏನೈತಿ? ಅಯ್ಯಪ್ಪರು ನಮ್ದೈತಿ. ಹಾ, ಹೊಡ್ಯಾಕ ಬಂದ್ರ ಹಿಂದ ಸಪೋರ್ಟ್ ಅದನ. ಅತ್ತಿ ಮೀರಿ ಬಡ್ಯಾಕ ಬಂದ್ರ ಕಾಲ್ ಬಡ್ಡೆ ಹಾಯಿಸ್ಬರ ಅವನ.
ಅಂತ ಮಗನೇ. ಇದೇನು ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಇರಲಿ ಪೇಪರ್ ಓದಿ ಸಾಕು ಮಗನ. ಒಂದ್ ಎರಡು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ನನ್ನ ಪ್ರಶ್ನೆ ಕ್ಯಾ ಕ್ಯಾ ಪುಸ್ತಕ ಪೂಚ್ ಮಾಸ್ತರ ಎಲ್ಲಿ ಗಿಚ್ಚಲಿ?
ಹಾ, ನಾ ಪೂಸ್ತು ನೀ ಗೀಚ. ಇಲ್ಲೇ ಏನಿಲ್ಲ, ಸಿಂಪಲ್ ಪ್ರಶ್ನೆ.
ಹ್ಮ್
ಗಾದೆ ಮಾತಂದ್ರೆ ಏನು ಹೇಳ ಸಾಕು.
ಸರ್, ಗಾದೆ ಮತ್ತಂದ್ರೆ ಯಾವ ಹಿಂದೆ ಪಾರ್ವಾಳ ಬಂದವನು?
ಹಾ ಆಯ್ತು ನೋಡು, ಒಂದ ಕುದೈತ್ ನೋಡಿ ಇಲ್ಲಿ.
ಮತ್ತೆ ಇನ್ನೊಂದು
ಹಾ, ಇನ್ನೊಂದು ಹೋತ ಉಣ್ಣಾಕ ಬ್ಯಾರಲ್ ಹೋತ್ ಉಣ್ಣಾಕ, ಬ್ಯಾರಲ್ಲ ಸಿಂಟ್ಯಾಕ್ಸ್ ಅದ.
ಗೊತ್ತಾ?
ಹಾಂ, ಸಿಂಟ್ಯಾಕ್ಸ್ ಉಣ್ಣಾಕ ಹೋತು, ಬ್ಯಾರಲ್ ಇಲ್ಲಿ ಕುದೈತ್ ನೋಡು.
ಬೇರೆಲ್ಲ ಸಣ್ಣ ಬೇರೆ ಇದು
ಹ್ಞೂ ಹಾಂ ಹ್ಞೂ
ನಿಮ್ಮವ್ರು ಬುರ್ಲಿ ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳ್ಳದಾಗ ತೊಳೆದ ಮುತ್ತಿನಂಗ. ಏ ಲಕ್ಷ್ಮೀ ಬಿಲಾಲ್ ಜಮಖಂಡಿ ಹೇಳತಾನ ಮನಸೈತಿ ನಿನ್ನ ಮ್ಯಾಲ.
ಮಗನ ತೊಗೊಂಡು ಹಿಂದೆ ಓದ್ಗಿದಿ ಮತ್ತೆ ಅಂತ ಮಗನ ಅದಿ. ಅಲ್ಲ ಮಗನ, ಹೋಲ್ ಬಿಡು. ಗಾದೆ ಮಾತಂದ್ರೆ ಏನು ಹೇಳ ಮಗನ?
ಚಂದ್ರನ ನೋಡ ಯಾಗ ನಗ್ತಾಲ ನೋಡ, ನಗತಾಲ ನಗತಾಲ ಗಪ್ಪ ಮಾಡ್ದೋಡು. ರಾಜವಲ್ಲ ನೋಡಿ ಹೆಂಗ ನಗ್ತಾಲ ನೋಡು, ಅಲ್ಲ ನೋಡು, ಅಲ್ಲಿ ಬೈಕಲ್ಲಿ ಕಲ್ಲಾಗ್ಯಾವ.
ಲೇ ಮಗನ, ಗಾದೆ ಮಾತಂದ್ರೆ ಹೇಳ ಮಗನ.
ಸರ ಗಾದೆ ಮಾತಂದ್ರೆ ಹೊಸದಾಗಿ ಗಂಡ ಅಂತ ಮದುವೆ ಆಗಿರ್ತಾರ.
ಹಾ ಹೌದು, ಮದ್ವೆ ಸೀಸನ್, ಹೊಸವಾಗಿ ಗಂಡ ಹೆಂಡತಿ ಮದುವೆ ಆಗ್ಯಾರು.
ನಿಂದಾಗೈತೇನಪ್ಪ?
ಯಾಕ ಮಾಡ್ಸವಿದ್ದೀನಿ ಇನ್ನೊಂದು?
ಮಿಯಾಪುರದ ಯಾವ ಅದಾವನಪ್ಪ?
ಹಾಂ, ಯಾಕ ಯಾವೆಲ್ಲ ಎಲ್ಲ ಮದುವೆ ಆಗ್ಯಾರತ್ತ.
ಯಾವ ಇಲ್ಲ? ಹೌದಾ?
ಹ್ಞೂ
ಹೊಸದಾಗಿ ಗಂಡ ಅಂತ ಮದುವೆ ಆಗಿರ್ತಾರ.
ಹಾಂ,
ರೂಮ್ ಮನೆ ಹೋಗ್ತಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೊತ ಹೋಗ್ತಾರ, ಗಾದಿ ಮ್ಯಾಗ ಕುಂದಿರ್ತಾರ.
ರೂಮ್ನ್ಯಾಗ ಹೋಗ್ತಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ
ಹ್ಞೂ, ಗಾದಿ ಮ್ಯಾಗ ಕುಂತ ಏ ಚಟಿ ಬ್ಯಾನಿ ಬರ್ತೈತೆ ನಿನಗೆ? ಹ್ಞೂ ಹಾಂ ಗಾದಿ ಮ್ಯಾಗ ಕುಂತ, ಗಾದಿ ಮ್ಯಾಗ ಕುಂತ ಮುಂದೆ ಏನು ಮಾಡ್ತಾರೆ ಹೇಳು ಮಗನ.
ಹಂಗಲ್ಲದು. ಗಾದಿ ಮ್ಯಾಗ ಕುಂತ ಎಷ್ಟು ಅರ್ಜೆಂಟ್ ಐತಪ್ಪ ನಿನಗೆ?
ಅಲ್ಲೋ ಮಗನ, ಗಾದಿ ಮ್ಯಾಗ ಕುಂತ ಹ್ಞೂ ಮುಂದೆ ಗಾದಿ ಮ್ಯಾಗ ಕುಂತ.
ಗಾದಿ ಮ್ಯಾಗ ಕುಂತ
ಹ್ಞೂ ಏ ಮಗನ, ನಿನಗೇನು ಕುದುರೆ ಚಡ್ಡಿ ಐತೆ ಅಲ್ಲೇ?
ಅಪ್ಪ ಇಲ್ಲ ಹೇಳ್ಬೇಕದು.
ಹಾಂ ಹೇಳ.
ಗಾದಿ ಮ್ಯಾಗ ಕುಂತ ಗಜು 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 ಗಜು.
ಗಾದಿ ಮ್ಯಾಗ ಕುಂತ ಏನು ಏನ
ಗಾದಿ ಮ್ಯಾಗ ಕುಂತ ಮಾತಾಡೋದು ಗಾದೆ ಮಾಡ್ತಾರ. ನೀ ಎಲ್ಲಿಗೆ ಹೋದಿ?
ಎಲ್ಲಿಲ್ಲಪ್ಪ, ಇಲ್ಲೇ ಅದನ್ನ.
ಬ್ಯಾಸಿಗೆ ಏನಾರು ಹೊಕ್ಕಂತ ಕಡೆ.
ಹಾಂ ಇಲ್ಲ ಮಗನ, ಹೋಲ್ ಬಿಡಲ್ಲ.
ಹಾ
ಈ ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತೀನಿ. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಎನ್ನೂರು, ಮಂದಿ ಎನ್ನೂರು, ಹಂದಿ ತಂದಿ ಎನ್ನೂರು.
ಹಾ ಹಾ ಮತ್ತೆ ನೀವು ಆದ್ರೆ, ಮತ್ತೆ ನಾವು ಆದ್ರೆ ಮಗನ ಇನ್ನು ನಾಟಕ ಭಾರಿ ಮಾಡ್ತಿ ಅಂತಲ್ಲೇ.
ಬಾರಿ ಮಾಡ್ತಾನೆ ಸರ್, ಮಾಡ್ತಾನೆ ಸರ್.
ನೀವು ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ. ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ,
ಲೇ ಮಗನ, ಶಿವರಾತ್ರಿ ಆತು, ಉಗಾದಿ ಆತು ಮಗನ, ಇನ್ನ ಮುಂದೈತಿ ಮಗನ.
ನವರಾತ್ರಿ ಅಂದ್ರೆ ಕತ್ತಲ್ ರಾತ್ರಿ,
ಹ್ಞೂ ಕತ್ತಲ್ ರಾತ್ರಿ ನೆನೆಸಾಳ ತಾಯಿ. ಹಾಂ ಮಗನ ಹೇಳ, ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ ಶಿವರಾತ್ರಿ.
ಹ್ಞೂ ಆತು ನೋಡಪ್ಪ. ಆ ನಾಟಕದ ನೀ ಹೆಣ್ಪಾತ್ರ ಮಾಡ್ಬೇಕು.
ಹೆಣಪತ್ರ ಆಗುದಿಲ್ಲಪ್ಪ, ನಾ ಗಂಡಸದನ.
ಯಾಕ? ಇವತ್ತೊಂದು ದಿವ್ಸ ಹೆಣ್ಪಾತ್ರ ಹಾಕ.
ಏ ಆಗುದಿಲ್ಲಪ್ಪ.
ಯಾಕೋ?
ಈಗರ ಲಕ್ಷ್ಮಿ ಪ್ರಪೋಸ್ ಮಾಡಿದ್ನು ಹೆಣಪತ್ರ ನೋಡು.
ಇಲ್ಲ ಇಲ್ಲ, ಇವತ್ತೇನಾರ ನೀ ಹೆಣಪಾತ್ರ ಮಾಡಿದಂದ್ರೆ ಆ ಲಕ್ಷ್ಮಿ ಕಡೆಯಿಂದ ನಿನಗೆ ಒಳಗೆ ಹೋಗಿ ಉಮ್ಮ ಕೊಡಿಸ್ತೀನಿ.
ಹೌದಾ?
ಹ್ಞೂ ಹಾಂ ಬೇಡ ಬೇಡ.
ಸದ್ಯ ಕೊಡಿಸ್ತೀಯ? ಬಲ್ದಾಗ ಬೇಡ, ಉಪ್ಪ ಕೊಡಿಸ್ತೀಯ?
ಹಾಂ ಹೌದು.
ಅವ್ರ ಒಂದು ಬರ್ತು ನೋಡಿ ಈಗ.
ಹಾಂ ನೋಡ, ಏನಿಲ್ಲ, ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ. ನಿನ್ನ ಗಂಡ ಸತ್ತು ಬಿದ್ದಾನ ಇಲ್ಲಿ.
ನನ್ನ ಗಂಡ ಎಲ್ಲದಾನ?
ಏ ಒಬ್ಬ ಹುಡುಗ ಬರಲಿ, ಎದ್ದು ಬರ್ಲಿ. ಏನು ಮಾಡಂಗಿಲ್ಲ ಬರ್ಲಿ. ಏ ಅಂಜಬೇಡ ಬರ್ಲಿ. ಒಬ್ಬ ಹುಡುಗನ ಕಳ್ಸಲಿ. ಹಾಂ ಬರ್ಲಿ. ಏ ಏನು ಮಾಡಂಗಿಲ್ಲ ಬರ್ಲಿ. ಬಾ, ಏನು ಮಾಡಂಗಿಲ್ಲ ಬಾ. ಹತ್ತು ಬಾ, ಮ್ಯಾಲ ಬಾ. ಬಾ, ಏನು ಮಾಡಂಗಿಲ್ಲ ಹತ್ತು ಬಾ. ಏನು ನಿನ್ನ ಹೆಸರ? ಹಾಂ ಪರ್ಸು. ಪರ್ಸು ಆಟ ಮಾಡ್ಕೋ ಇಲ್ಲಿ. ಹಾಂ ಶಬಾಷ್. ಕೈ ಎದಿ ಮ್ಯಾಗ ಇಟ್ಕೋ, ಹಂಗ ಮಾಡ್ಕೋ. ಹಾಂ ಕಾಲು ಉದ್ದು ಬಿಡ. ಹಾಂ ಈ ನಾಟಕದ ಸತ್ತಿ ನೀನ, ಕಣ್ಣು ಮುಚ್ಚು. ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಗೆ ಉದ್ದದಲ್ಲ ಇವ.
ಹಾಂ ಹಂಗತ್ ಇಟ್ಕೋಲಿ.
ಎಲ್ಲಿ ಇಟ್ಕೊಳ್ಳಿ?
ಏಯ್ ತಿಳ್ಕೊ ತಿಳ್ಕೊ.
ಈ ಮಾಸ್ತರ, ಈ ಮಾಸ್ತರ, ಈ ಮಾಸ್ತರ, ಈ ಜಿಪ್ಪ ಹಾಕೊಂಡಿಲ್ಲ ಅವ.
ಹಾ ಏನಾತ ಏನಾತು? ಏ ಪರ್ಸು ಜಿಪ್ ಹಾಕೊಳ್ಳಿ. ಏ ಶರ್ಟ್ ಕೆಳ ಜಗ್ಗ.
ಪ್ಯಾಂಟ್ ಉಬ್ಬೈತ್ ನೋಡಲ್ಲಿ.
ಹಾಂ
ಹಾ, ಶರ್ಟ್ ಕೆಳ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಏ ಹೋಲ್ ಬಿಡಲಿ, ಡಿಫ್ರೆಂಟ್ ಹೆಣ ಸಿಕ್ಕೈತಿ ಮೊದ್ಲು. ಹಾಂ ಏನಿಲ್ಲ, ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟೆ ಕೇಳ.
ಕೇಳ್ತಾನ.
ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಹತ್ತಿರ, ಇಲ್ಲಿ ಹತ್ತಿರ.
ಏ ಗಂಡ ಸತ್ತಾನ, ಕಣ್ಣಾಗ ನೀರು ಬರಾಕತ್ತಾವ. ಒಂದ್ ಸ್ವಲ್ಪ ಗಂಡ ಸತ್ತಾನ ಹೆಂಗ್ ಅಳತಿ ತೋರ್ಸು. ಹಾ ಗಂಡ ಸತ್ತಾನ ಅಳ ನೋಡಿ ತೋರ್ಸು, ಹೆಂಗ್ ತೋರಿಸ್ತೀವಿ.
ಹಾಂ, ಇದೇನಾ ಯಾರ್ದ?
ಓಡ್ನಿ ಇದು ಪಲ್ಲವಿಂದ
ಅಲ್ಲ ಮಗನ.
ಬ್ಯಾಗ್ನಾಗ ಇಟ್ಟು ಕಸ್ಕೊಂಡ್ ಬಂದನ.
ಹಾಂ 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 ಇದೇನಾ?
ದುಃಖ ಕಣ್ಣೂರು ಅಳು ಬರ್ಬೇಕಲ್ಲ.
ಓ, ಕಣ್ಣೀರು. ಹಾಂ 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 ಫೀಲ್ ಕೊಡು, ಫೀಲ್. ಗಂಡ ಸತ್ತನ ಹೆಂಗೆ ಹೇಳ್ತಿ, ಫೀಲ್ ಕೊಡು. ಏ ಅಟ್ಟು ಬೇಡಲೇ, ಇಷ್ಟೇ ಸಾಕು.
ಇಟ್ಟೆ
ಹ್ಞೂ ಹಾಂ, ಗಂಡ ಸತ್ತನ ಹೆಂಗೆ ಹೇಳ್ತಿ ತೋರ್ಸು. ಯಾಕ ಮೈಯಾಗ ಎಲ್ಲೋ ತುಂಬಾಕತ್ರ? ಆಮೇಲೆ ನೋಡು ಸೌದತ್ತಿ ಎಲ್ಲೋ ತುಂಬಾಕತ್ರ ಮೈಯಾಗ.
ನಿನಗೆ ತ್ರಾಸ ಐತೆ ಮರ? ಈ ಎಲ್ಲಾರು ಹಿಂದೆ ಹೋಗದಿಗಿತ್ತಿ.
ಹಾಂ, ಏಯ್ ಗಾರಿ ಉಗುಳಿಲಿ ಏನ ಹಾಡವ್ರದಾರ ಅವ್ರು ಮುಟ್ಟುದು ಮೈಕ್ ಮತ್ತ. ಹ್ಞೂ, ಗಂಡ ಸತ್ತಾನ
ಏನಂದ ನೋಡಲ್ಲಿ, ನಿನ್ನ ಗಂಡ ಹೋದ್ರೆ ಏನತ್ತಲ್ಲ ಇಲ್ಲ.
ಏನಂದ? ಹಾಂ, ಬೆಳಿಗ್ಗೆದಾನ ಅವು
ಲಕ್ಷ್ಮಿ
ಗಂಡ ಅಲ್ಲಿದಾನ. ಏ ಪರ್ಸು, ಏನಾರ ನೋಡಿ ಅಂಜಿ ಗಿಂಜಿ.
ನೀನು ಏನು ನೋಡ ಅಂಜಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ನಿನಗೊಂದು ಹಾಕತ್ ನನಗೊಂದು ಹಾಕತ್ ಸುಮ್ ಕುಂದ್ರ. ಭಾಳ ನೋಡು ಅಂಜತ್ತಪ್ಪ, ಚಡ್ಡಿ ಕೆಳಗೆ ಜರ್ತಂತಡಿ. ಏ ಲಲಗಂಡ, ಇದ್ರ ಸತ್ಯ ಕಣ್ಣು ಮುಚ್ಚ. ಎಲ್ವಾದ ಲಲಗಂಡ, ಲಲಗಂಡ.
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದಂತ ನನಗ.
ನಿಮ್ಗೆ ಯಾರು ಹೇಳ್ಯಾರು?
ಅಲ್ಲಿ ನಾನು ನೋಡ್ದ ಚಂದ್ರು
ಎಲ್ಲಿದ
ಚಂದ್ರು ಚಂದ್ರು
ಇನ್ನೂ ಇದನ್ನ ಬಿಟ್ಟಿಲ್ಲ ಕೆಲಸ ಇದು. ಹಲಿಕೆ ಹಾಕೋದು ಇನ್ನೂ ಬಿಟ್ಟಿಲ್ಲ. ಹಾ ನೋಡು, ನಿಂದು ದುಡ್ಡು ಚಾಲು ಐತ್ ಬಿಡು. ಹಲಿಕೆ ಹಾಕೋದು ಮದುವೆ ಆಗಿತ್ತ ನಿಂದ? ಮತ್ತೆ ಮತ್ತೊಬ್ಬರ ಮನ್ಯಾಗ ಹಲಿಕೆ ಹಾಕ್ತಿ ಸರ್. ಹೌದ್ರಿ, ದಿನ ನನ್ನ ಗಂಡ ದಿನ ಬಾಳೆ ತಿಳಿಸ್ತಿದ, ಆ ತಿಳಿಸ್ತಿದ.
ಹಾಂ, ಬಾಳೆಹಣ್ಣು. ಹಾಂ, ಏನ?
ಆದ್ರೆ ಒಂದು ಕೆಲಸ ತಪ್ಪು ಮಾಡ್ತಿದ್ದ, ಸ್ಟೇಟ್ ಬಿಡ್ತಿದ್ದ, ವಾಕಲ್ ತರ್ತಿದ್ದ.
ಏಯ್ ಏನವ?
ಬಾಳೆಹಣ್ಣು ಸ್ಟೇಟ್ ಬಿಡ್ತಿದ್ದ, ವಾಕಲ್ ತರ್ತಿದ್ದ.
ಹಾಂ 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 ಹಾಂ
ಇಲ್ಲ ನನ್ನ ಬಾಳೆಹಣ್ಣು ತಿನ್ಸಾವ್ರು ಯಾರು? ಎಷ್ಟು ಬರ್ಗಟ್ಟು ಮರ ಏನಿ
ಬಿಡಲೆ ಪಾಪ, ಪರ್ಸನ ಅಲ್ಲೇ ಮಣಗಿಸಿದ್ದಿ. ಹೇಳೋ ಪರ್ಸ. ಏ ಪರ್ಸುಗೊಂದ್ಸರಿ ಜೋರಾದ ಚಪ್ಪಾಳೆ. Thank you. Okay. ಏ ಮಗನ, ಫೋನ್ ಬಂತು, ಫೋನ್ ತೆಗಿ. ಅದನ್ನ ಫೋನ್ ತರಬೇಡ, ಫೋನ್ ತಂದೆ ಆ ಮಗನ. ಫೋನ್ ತಂದ್ರ ಮಗ ಯಾರ್ದ ರಿಶೀವ್ ಮಾಡು. ಏನು ಬೂಟ್ ಯಾಕೆ ಬಿಚ್ಚಾತಿ?
ಬೂಟನು
ಹಾಂ, ಓಯ್, ಅದ್ರಲ್ಲಿ ಯಾಕೆ ಬಿಡತ್ರಿ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ರಿಷ್ ಹಾಕಿದ್ವು, ನಮ್ಮ ಕಾಲದಾಗ ಹಂಗಲ್ಪ.
ಹಾಂ ಹಾಂ, ಮತ್ತೆ ಹೆಂಗ?
ಎರಡು ಕಲ್ಮರಿ ಬಡ್ದ ರಿಷ್ ಹಾಕವು.
ಮಾತಾಡ ಮಾತಾಡ
ಮನಿ ಫೋನ್.
ಮಾತಾಡ.
Hello mummy, ಹಲೋ ಡ್ಯಾಡಿ.
ಹಾಂ, ಓ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಹೋಗಿ ಮಮ್ಮಿ ಡ್ಯಾಡಿ ಆತ್ ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿಬೇಕ. ಯವ್ವ ತಾಯಿ
ಚಿಲ್ಲರ್ ಮುಂದಾಗ.
ಮಗನ.
ಹಲೋ ಮಮ್ಮಿ, what ಏನು? ಹೌದಾ ಮಮ್ಮಿ? ಈ ಮಿಯಾಪುರಕ್ಕೆ ಬಂದ್ರೆ ಮಮ್ಮಿ ಬರಕ್ ಲೇಟ್ ಆಕತ್ತೆ. ಹಂಗೆ ಲಕ್ಷ್ಮೀನ ಬಂದಾಳ ತಗೋ, ಬರ್ಬೋದು ಬರೋ ಮುಂದೆ ಜೋಡ್ ಮಾಡ್ಕೊಂಡ್ ಬರ್ತಾನ. ಆ ಬ್ಯಾರಲ್ಲ, ಆ ಬ್ಯಾರಲ್ ಬಂದ ತಗೋ. ಯಾಕ ಯಾಕ ಹಿಡಿದು ಬಾವು ಕಲಿಸ್ಲೇನು? ತಡಿ, ಮನೆ ಫೋನ್ ಬಂದ ಮಾತಾಡೋ ಬೇಡ.
ಅಲ್ಲ, ಸೈಜಾರ ಬೇಕ.
ಸೈಜ್ ನೋಡಿ ಏನ್ ಮಾಡ್ತಿ?
ನಾ ಅಲ್ಲ, ಇವ ಅದ ನಮ್ಮ ಮಗ ಇಪ್ಪತ್ತೈದು ಎಚ್ ಬಿ, ನಾ ಅದೀನಿ ಒನ್ ಟ್ವೆಂಟಿ ಎಚ್ ಬಿ.
ಏನಂದಿ?
ನನಗೆ ಬೇಕು ಒನ್ ಟ್ವೆಂಟಿ ಎಚ್ ಬಿ, ನೀ ಅದಿ ಟ್ವೆಂಟಿ ಫೈವ್ ಎಚ್ ಬಿ. ಇನ್ನ ಪ್ರಭಾ ಓಕೆ.
ಅವ್ರವ್ರ ಹೈಟ್ ತಗಂಗ ಅವ್ರವ್ರ ಬ್ಯಾಟ್ ಇರ್ತೈತಿ ಬಿಡು.
ಹಾಂ ಹಾಂ, ಏ ಮಗನ ಮಾತಾಡ ಮಾತಾಡ ಮಾತಾಡ.
ಮನೆ ಫೋನ್ ಬರ. ಅಲ್ಲ ಮಮ್ಮಿ, ಅದು ಪಲ್ಲವಿ ಬಂದಳು, ಬಾವು ಕಲಿಸಿ ಬಿಡು. ಹೌದಾ? ಕ್ಯಾ वहाँ जर्मन बूटी में कार रख.
ಹಾಂ
हाँ, जर्मन बूटी में कार को डब मार. हाँ, बिला पहले लेके जाती हूँ.
ಹ್ಞೂ
हाँ, डब मार, चित मारूं को चित मारी तो तू चित होती है. ओके मम्मी, ಆಯ್ತು.
ಅಯ್ ಮತ್ತೆ ಯಾಕೆ ಬಿಡತ್ತಿಲ್ಲ?
ಕಟ್ಟ ನೀ ಮಾಯ ಮಾಡ್ತಾವ.
ಹಾಂ,
ಕಟ್ಟ ಕಟ್ ಮಾಡ್ಲಿಕ್ಕೆ ತಲೆ ಮಾತು ಕಟ್ ಹಾಕೊಂಡು ಹೋಗುತ್ತೆ ಸರ್.
ಅಲ್ಲ ಮಗನ, ಸಿಹಿ ಸುದ್ದಿ ಏನು ಅಂತ ಸಿಹಿ ಸುದ್ದಿ ಹೋ ಮಗನ?
ಸೀಸೈತೆ
ಹಾಂ, ಏನು ಅಂತ ಸಿಹಿ ಸುದ್ದಿ? ಹಾಂ ಹಾಂ ಹಾಂ, ಯಾಕ ರೀಚಾರ್ಜ್ ಮಾಡಿಸ್ಕೊಳತ್ತೇನ? ಏನಾಗಕತ್ತೈತೆ?
ಒಮ್ಮೆ ಬಿಟ್ಟಿದ್ದು ಏನಾಕೈತಿ ಆಮೋದು ಬಾರ.
ಹಾಂ,
ಏನು
ನೋಡಿದಿ ಮತ್ತೆ.
ರೀಚಾರ್ಜ್ ಮಾಡ್ಕೊಂಡೆ ನಡುಬರ್ಕ.
ಹೌದು, ಎಟ್ ನೀನು ಎಟ್ ಕಳ್ಳ ಇದಿ ನೋಡು.
ನೀ ನೋಡಿ ನಂದು
ಏನು ಏನು
ಮನಸ್ಸು ಮನಸ್ಸು ಅಲ್ಲ, ಮನಸ್ಸು ಮನಸ್ಸು.
ಮನಸ್ಸು ನಾನು.
ನಿಂದ ಮೊನ್ನೆ ನೋಡಿನ
ಏ ಏನಾಗಕತ್ತೈತೆ ಅವ ಮಗನ?
ಸರ್.
ಪೂರ್
ಆರ್ ತಿಂಗಳು ಆರ್ ತಿಂಗಳು ಒಂದು ವರ್ಷ ಆತ.
ರೀಚಾರ್ಜ್ ಆತ ಅಲ್ಲ ಮಗನ, ಏನು ಸಿಹಿ ಸುದ್ದಿ?
ಫುಲ್ ಒಂದು ವರ್ಷ ಭೇಟಿನ ಆಗ್ಬೇಡ್ರಿ ನೀವು ಇಬ್ಬರು. ಸರ್ ಸೀಸೈತೆ
ಹಾಂ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಅವಿ ಇಬ್ಬರೇ ಹೆಣ್ಮಕ್ಳು ಅದ್ರಿ ಇಲ್ಲಿ, ದಯವಿಟ್ಟು ಕಣ್ಣು ಮುಚ್ಕೋರಿ, ಯಾಕಂದ್ರೆ ಒಳಗೆ ಚಡ್ಡಿ ಹಾಕಿಲ್ಲ ನಾವು.
ಸರ್, ಸೀಸುದ್ದೆ ಕಿವ ಹೇಳ್ತಾನೆ ಬರ್ರಿ ಸರ್.
ಏನು ಅಂತ ಸಿ ಇಲ್ಲಿ ಹೇಳು.
ಹಾ ಹಾ, ಕಿವ ಹೇಳ್ತಾನೆ ಕುಂದ್ರಲ್ಲ ಬೇಡ.
ಹಾಂ, ಹೇಳಪ್ಪ ಹೇಳು. ಇಲ್ಲಿ ಹಂಗೆ ಹೇಳು. ಹಾಂ, ಏನಾಯ್ತು? ಅಯ್, ಏನು ಚಿಕನ್ ಹೊರಗೆ ಕಕ್ಕಕ್ಕೆ ಇದ್ದೇನೆ? ಹಾಂ ಹಾಂ ಹಾಂ, ಏನು ಏನು ಹೇಳ ಮಗನ?
ಕೋಳಿ ರೊಟ್ಟಿ ಅದನ್ನ ಎಲ್ಲ ತಿಂದಿಲ್ಲ, ಕರೆ ಬಾಗಲ ಕಿವಿ ನೆಲಕ್ಕೆ ನನಗ.
ಹಾಂ ಹೇಳ. ಅಲ್ಲ ಮಗನ, ಏನು ಕುಸ್ತಿ ಆಡೋಣ ಹೆಣ್ಮಗನ ಇಲ್ಲಿ? ಹೇಳ, ಏನಾತು ಸಿಹಿ ಸುದ್ದಿ ಏನು ಹೇಳು ಮಗನ.
ಮಗಲ
ಹ್ಞೂ
ಇವತ್ತು ನಮ್ಮನ್ನ ಕೋಳಿ ತತ್ತಿ ಹಾಕಿತ್ತು.
ಕೋಳಿ ತೆತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನ.
ಹ್ಞೂ ಸರ್, ತತ್ತಿಡು ಫ್ಯಾಮಿಲಿ.
ಎಂಥ ಫ್ಯಾಮ್ಲಿ ನಿಮ್ಮದು? ಹ್ಞೂ ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಏನು ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬರ್ತೀರ, ನಮಗೂ ಖುಷಿ.
ಹಾಂ
ಮಾಸ್ತರ್ ನಮ್ಮ ಮನೆಗೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವೇನ್ರ ಫೇಶಿಯಲ್ ಮಾಡಿಸ್ಬೇಕು.
ಹಾಂ
ನಮ್ಮ ಮನೆಗೆ ಊಟಕ್ಕೆ ಬಂದ್ರೆ ಚಿಕನು, ಮಟನು, ಕಾಜು ಕುರ್ಮಾ, ಉತ್ತಪ್ಪ, ದಾಸಿ, ಇಡ್ಲಿ, ವಡ, ತೂತು ವಡ, ಬಗಲ್ ವಡ.
ಹ್ಞೂ ಹಾಂ ವಾವ್ ವಾವ್ ಹಾಂ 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 ತೂತ್ ವಡ ಕೇಳಿ ಮಗನ, ಇದು ಯಾವ್ದಿಲ್ಲ ಬಗಲ್ ವಡ?
ಬಗಲ್ ವಡ ಗೊತ್ತಿಲ್ಲ?
ಹಾಂ
ರೀಲ್ಸ್ ಒಳಗೆ ಇಟ್ಟಕ್ಕ ಐತೆ ವಿಡಿಯೋ ಮಾಡ್ತಾನೆ ಗೊತ್ತಿತ್ತಾನ?
ಹಾಂ ಹಾಂ
ಹೆಂಗ ಬಡಿತಾನೆ ಹಿಂಗ ಆಗ್ತಾನ ನೋಡು. ಬಡಿತೈತೆ ಹಾಕೋತೈತೆ, ಬಡಿತೈತೆ ಹಾಕೋತೈತೆ.
ಅದನ್ನ ಪಲ್ವಿ ಲಕ್ಷ್ಮಿ ನೀನ ಮೂರು ಮಂದಿ ಕೂಡ್ತೀನ್ರ ಅದು ತಿನ್ಸಿದಿ
ಮನೆ ತಿನ್ಸಿನ ಅವ್ರಿಗೂ ಬಗಲ್ ವಡ ತಿಂತೇನು,
ಅಲ್ಲ ಮಗನ.
ಅದ್ರಾಗ ಇರೋದು ಟೇಸ್ಟ್. ಸರ್ ಇನ್ನೊಂದು ಪ್ರಶ್ನೆ, ನಾ ಮಾಡ್ದ ನೀವು ಮಾಡಿ ತೋರಿಸ್ರಿ.
ಏನ ನೀ ಮಾಡಿದ್ರೆ ನಾ ಮಾಡ್ಬೇಕ, ಏನು ಮಾಡ್ಬೇಕು ಹೇಳ.
ಹಾ ರೀ, ನಿಮ್ದು ಹೆಗ್ಗಿಸ್ರಿ ಕಾಲು.
ಏನ? ಹಾಂ ಹೇಳಪ್ಪ.
ಸರ್ ನೀವು ದೊಡ್ಡವ್ರು, ತಿಳಿದವ್ರು, ನಾವೇನೋ ತಪ್ಪು ಮಾಡ್ರಿ ಬುದ್ಧಿ ಮತ್ತೆ ಹೇಳೋರು, ನಾಚಿಕೆ ಬಿಟ್ಟವ್ರ.
ಹೌದು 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 ಹೌದು. ಐ ಏನು ಮಾಡ್ಬೇಕು ಹೇಳ.
ಬರ್ರಿ ಸರ್ ಇಲ್ಲಿ
ಎಲ್ಲಿ ಏನು ಒಣಕಿ ಒಬ್ಬನು ಕಿಂಡಿ ಹತ್ತದ ಹಾಕ್ಲೇನ ಅಲ್ಲಿ?
ಚೌದಾ ಕಮಾನ್ ತೋರ್ಸು, ಚೌದಾ ಕಮಾನ್.
ಅಲ್ಲೇ ಪಲ್ವಿಗೆ ತೋರಿಸ್ನಿ.
ಸರ್ ಇನ್ನೊಂದು ಪ್ರಶ್ನೆ, ನೀವು ಸೋತ್ರ ನೂರು ರೂಪಾಯಿ, ನಾ ಗೆದ್ರ ಎರಡು ನೂರು ರೂಪಾಯಿ.
ಏನ ನಿನಗ್ಯಾಕೆ ಎರಡು ನೂರ, ನನಗ್ಯಾಕೆ ನೂರ?
ಮಿಯಾಪುರ ಬಂದನಪ್ಪ, ರೊಕ್ಕ ಮಾಡ್ಕೊಂಡು ಹೋಗ್ಬೇಕು.
ಹೌದನ? ಹಾಂ, ಏನು ಪ್ರಶ್ನೆ ಕೇಳ್ತಿ ಕೇಳಪ್ಪ.
ಹಾ ರೊಕ್ಕ ತೋರ್ಸು ಮೊದಲು.
ಹಾಂ ಕೊಡ್ತೀನದಪ್ಪ ಕೇಳ್ಸ.
ಎಲ್ಲದಾವ
ಹಾಂ, ಏನು ಪ್ರಶ್ನೆ ಕೇಳ್ತಿ ಕೇಳಿ ನೋಡೋಣ. ಹಾಂ, ನಿನ್ನ ಕೇಳತ್ತೀನಿ, ಆಕಿನೇ ನೋಡತ್ತಿ.
ನಾನು ನೋಡ, ಅಲ್ಲೇ ನೋಡ್ತಿ,
ಹಾಂ ಹ್ಞೂ
ಅಲ್ಲೇ ನೋಡ್ತಿ, ಇಲ್ಲಿ ನೋಡು. ಏನಂತೆ? ನೋಡು ಬರ ವಯಸ್ಸಿನಾಗ ನೋಡಿದ ನೀನು ಚಲುವಿನ ಚಿತ್ತಾರ, ಚಲುವಿನ ಚಿತ್ತಾರ ನೋಡಿ ನೀನು ಮಾಡಬೇಡ ಎತ್ತಾರ.
ಅಲ್ಲ ಮಗನ, ಕೇಳ ಪ್ರಶ್ನೆ.
ಸರ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕುಂದ್ರುವಾಗ ಒಂದು ಕಾಲು.
ಹಾಂ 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 ಅಲ್ಲ ಮಗನ, ಕಳ್ಳರ್ ನಂಬರು ಕೊಳ್ಳರ್ ನಂಬರ್ದತ್ತ ದೊಡ್ಡವ್ರು ಹೇಳ್ತಾರೆ ಕರೆ ನೋಡ್ಲಿ.
ಇದು ಯಾವ ಪಕ್ಷಿ ಹೇಳ್ರಿ?
ನಾ ಸೋತ್ನಿ, ನೀನೇ ಹೇಳಿ ಏನದು ಉತ್ತರ. ಓಯ್ ಗಿಡ್ಡ ಲೇ ಮಗನ, ಯಾಕ
ಓ ಲೇ ಹೌದಾ, ಲೇ ಮಗನ ಬಡ ಮಾಸ್ತರ್ ಹೋತನ ಮಗನಂತೆ ಇಲ್ಲಿ ಇಲ್ಲಿ ಮಟ್ಟ ಉರ್ತೈತಿ ಮಾತ ಮತ್ತು ಮಗನಂತಿದ್ದ ನಾನು ಎಲ್ಲಿ ಹುಟ್ಟಿ ನಾನು?
ಎಲ್ಲ ಬರ ಮಗನ? ಯಾಕ? ಹ್ಞೂ ಅಲ್ಲಲ್ಲ ಮಗನ, ಗುರುಗಳು ಪ್ರೀತಿಯಿಂದ ಶಿಷ್ಯನ ಕರೆಯುವಂಥ ಓಲ್ಡರು.
ಹೌದನ?
ಹಾಂ.
ನೀ ಸೋತ್ರ ಎಷ್ಟು?